Hi friends, welcome to Bhava Loka. ತಲೆ ಕೂದಲು ಉದುರುವುದು, ತಲೆ ಕೂದಲು ಕಪ್ಪಾಗಬೇಕು, ತಲೆ ಕೂದಲು ಸೊಂಪಾಗಿ ಬೆಳಿಬೇಕು, ದಪ್ಪ ಬರಬೇಕು, ಉದ್ದ ಬರಬೇಕು ಅನ್ನೋರು, ನಾನು ಇವತ್ತೊಂದು ಎಣ್ಣೆ ಹೇಳ್ತೇನೆ. ಈ ಎಣ್ಣೆಯನ್ನು ಮಾಡಿ ಯೂಸ್ ಮಾಡಿ. Welcome to Bhava Loka. ಬನ್ನಿ ಎಣ್ಣೆ ಮಾಡೋದು ಹೇಗೆ ಅಂತ ನೋಡುವ. ಇದು ನಾವು ಪೂಜೆಗೆಲ್ಲ ಹಾಕ್ತೇವಲ್ಲ ಕೆಂಪು ದಾಸವಾಳ, ಆ ದಾಸವಾಳದ ಹೂವನ್ನು ತಗೊಳ್ಬೇಕು ಎಣ್ಣೆ ಮಾಡಲಿಕ್ಕೆ. ನಾನು 2 ಹೂ ತಗೊಳ್ತೇನೆ. ಈ ಹೂವಿಂದ ಗೊಜ್ಜಿಯನ್ನು ಕೂಡ ಮಾಡ್ಲಿಕ್ಕೆ ಆಗ್ತದೆ, ದಾಸವಾಳ ಹೂವಿನ ಗೊಜ್ಜಿ ನಾವು ಮಾಡಿದ್ದೇವೆ ಆಲ್ರೆಡಿ ನಮ್ಮ ಚಾನಲ್, ಅದನ್ನು ಕೂಡ ನೀವು ನೋಡ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಇವಾಗ ನಾನು ಗರ್ಗ ತಗೊಂಡೆ, ಗರ್ಗ ಮತ್ತು ಅಂದರೆ ಭೃಂಗರಾಜ ಮತ್ತು ದಾಸವಾಳದ ಹೂ. ನೋಡಿ, ಎಲ್ಲ ಗರಿಕೆ ತುಂಬ ಸೊಂಪಾಗಿ ಬಂದಿದೆ. ಇಲ್ಲಿ ಸ್ವಲ್ಪ ಗರಿಕೆಯನ್ನು ತಗೊಳ್ಬೇಕು. ಗರಿಕೆ ತುಂಬ ಬೇಡ, ಯಾಕಂದರೆ ಅದು ತುಂಬ ಹಾಕಿದರೆ ಉಷ್ಣ ಆಗ್ತದೆ, ಹೀಟ್ ಆಗ್ತದಂತೆ. ಹಾಗೆ ಸ್ವಲ್ಪ ಗರಿಕೆ ತಗೊಳ್ಳುವ. ಇದು ಬಿಲ್ವಪತ್ರೆ ಎಲೆ, ನಮಗೆ ಎಲ್ರಿಗೂ ಗೊತ್ತಿರ್ತದೆ, ಶಿವನಿಗೆ ತುಂಬ ಪ್ರಿಯವಾದಂಥದ್ದು. ಇದರ ಎಲೆ ಕೂಡ ತುಂಬ ಒಳ್ಳೆಯದಂತೆ. ನಾವು ಇದನ್ನು ಸ್ವಲ್ಪ ಹಾಕುವ. ಇದು ಕೂಡ ಹಾಗೆ ಬುಡವನ್ನು ಗಟ್ಟಿ ಮಾಡ್ತದೆ. ಬಿಲ್ವಪತ್ರೆ ಎಲೆಯನ್ನು 3 ಎಲೆಯಾಗಿ ಕೊಯ್ಬೇಕು. ಶಿವನಿಗೆ ನೀವು ಸಮರ್ಪಿಸ್ತಿದ್ದೀರಾ ಅಂದರೆ 3 ಎಲೆಯಾಗಿ ಕೊಯ್ಬೇಕು, ಒಂದೊಂದು ಎಲೆಯಾಗಿ ಕೊಯ್ಬಾರ್ದು. ಇದು ಒಂದೆಲಗ, ಮೆಮರಿ ಪವರನ್ನು ತುಂಬ ಇಂಪ್ರೂವ್ ಮಾಡುವಂತಹ ಒಂದು ಎಲೆ. ಇದನ್ನು ಕೂಡ ನಾವು ತಲೆಗೆ ಎಣ್ಣೆ ಮಾಡಲಿಕ್ಕೆ ಯೂಸ್ ಮಾಡ್ತೇವಲ್ಲ, ಆಗ ಬಳಸ್ತೇವೆ. ಸ್ವಲ್ಪ ಒಂದೆಲಗದ ಎಲೆಯನ್ನು ಕೂಡ ಕೊಯ್ಕೊಳ್ತಾ ಇದ್ದೇನೆ.
ಒಂದು ಕೆಂಪು ದಾಸವಾಳ ಉಂಟಲ್ಲ, ಹೀಗೆ ನೀವು ನೋಡಿದಿರಾ, ಐದೆಸಳಿನ ದಾಸವಾಳ.
ಹ್ಮ್ ಹ್ಮ್
ಇದು ಕೂದಲಿನ ಕಲರಿಗೂ ಆಗ್ತದೆ, ತಂಪು, ಬೇಗ ಕಪ್ಪ ಬಿಳಿ ಆಗುದಿಲ್ಲ ಕೂದಲು, ಕಪ್ಪಾಗಿ ಇರ್ತದೆ.
ಹ್ಮ್ ಹ್ಮ್ ಕಪ್ಪಾಗಿರ್ತದೆ,
ಇದನ್ನು ಸ್ವಲ್ಪ ಹೀಗೆ ಹೆಚ್ಚಬೇಕಾಗ ಇದು ಜಜ್ಲಿಕ್ಕೆ ಬೇಕಾಗಿ.
ಹ್ಮ್
ಇದು ಹೀಗೆ ಮಾಡದಿದ್ರು ತೊಂದರೆ ಇಲ್ಲ.
ಹ್ಮ್
ಸೊಪ್ಪುಗಳನ್ನೆಲ್ಲ ಹೀಗೆ ಮಾಡ್ಬೇಕು. ಇದು ಗರಿಕೆ ಹುಲ್ಲು,
ಅದೆಷ್ಟು ಹಾಕ್ಬೇಕು ಅದಕ್ಕೆ?
ಇದೊಂದು 10 ತುಂಡು ಹಾಕುವ ಹೀಗೆ. ಇದು ತುಂಬಾ ಸಣ್ಣ ಆಗುದಿಲ್ಲ, ಬೇಯಬೇಕಷ್ಟೇ.
ಓಕೆ. ಹಾಂ ಹಾಂ ಹಾಂ
ಅಂದ್ರೆ ನಾವು ಒಂದು ಅಂದಾಜು ಒಂದು ಗ್ಲಾಸ್ ಎಣ್ಣೆ ಮಾಡ್ತಿದ್ರೆ ಒಂದು 10 ಗರಿಕೆ ಹುಲ್ಲು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಯಾಕೆ ಒಟ್ಟಿಗೆ ಹಾಕಿ ಮಾಡುದಂದ್ರೆ ಗರ್ಗ ಮತ್ತೆ ಉಪ್ಪು ಜಾಸ್ತಿ, ದಾಸವಾಳ ಅಲ್ಲ, ಅದನ್ನು ಸರಿ ಮಾಡ್ತದೆ.
ಹ್ಮ್ ಹ್ಮ್
ಸಮ ಸಮ ಹಾಕಿದ್ರೆ ಗರಿಕೆ, ಬಿಲ್ಲಪತ್ರೆ,
ಗರಿಕೆ. ಹ್ಮ್ ಹ್ಮ್ ಹ್ಮ್
ಮೆಣಸು ಎಲ್ಲ ಒಂದು 10 ಸಾಕಿಷ್ಟೆ.
ಹ್ಮ್
ಇದನ್ನು ಮಾತ್ರ ಸ್ವಲ್ಪ ಹೀಗೆ ಹಾಕ್ಬೇಕು, ಇಲ್ದಿದ್ರೆ ಎಣ್ಣೆ ಜಾಸ್ತಿ ಅದು ಮುಳುಗ್ಬೇಕದು ಇದರೊಳಗೆ,
ಹ್ಮ್ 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 ಅದರ ರಸ ಬಿಡಲಿಕ್ಕೆ.
ರಸ ಬಿಡ್ಲಿಕ್ಕೆ.
ಬಿಲ್ವಪತ್ರೆ ಇದು ತಂಬುಳಿಯಲ್ಲೂ ಮಾಡ್ತಾರೆ, ನಾವು ಒಳ್ಳೆದಂತೆ, ಪರಿಮಳ ಆಗ್ತದೆ ಅದು ಬಿಲ್ವಪತ್ರೆ.
ಹಾ ಹಾ
ಮತ್ತೆ ಇದರದ್ದು ತಂಬುಳಿ ಮಾಡ್ತಾರೆ. ನೀವು ಆದಷ್ಟು 5 ಸೆಣೆ ದಾಸವಾಳ ಸಿಕ್ಕಿದ್ರೆ ಬಿಸಿನೀರಿಗೆ ಹಾಕಿ ಕುಡೀರಿ, ತುಂಬ ಒಳ್ಳೆಯದು.
ಹ್ಮ್ ಹಾ
2 ಜೀರಿಗೆ ಮತ್ತು ಇದು ಇದು ಕಲರ್ ಬಿಟ್ಟು ನೇರಳೆ ಕಲರ್ ಬರ್ತದೆ, ಇದರ ಬಣ್ಣ ನೀರಿಗೆ ಬಿಡ್ತದೆ.
ಹಾ
ಆದರೆ ಅದೊಂದು ದಿವಸ ದಿವಸಕ್ಕೆ, ನಾಳೆಗೆ ಆಗುದಿಲ್ಲ.
ಹಾ ಅದು ಯಾಕೆ ಒಳ್ಳೇದು?
ಅದು ನಮ್ಮ ಹಾರ್ಟಿಗೆ ಒಳ್ಳೇದಂತ ಒಬ್ಬರು ಡಾಕ್ಟರ್ ಹೇಳಿದ್ರು.
ಹಾ
ನನಗೆ ಗೊತ್ತಿರಲಿಲ್ಲ. ನಾವು ಒಂದು ಕಡೆ ಹೋದಲ್ಲಿ ಅವರು ಡಾಕ್ಟ್ರೆ, ಅವರ ಮನೆಯಲ್ಲೇ ಹಾಗಿತ್ತು.
ಹ್ಮ್ ಹ್ಮ್
ಇದು ಯಾಕೆ ಹಾಕುದು ಕೇಳುವಾಗ ಹಾರ್ಟ್ ಪೇಷಂಟ್ನವರಿಗೆಲ್ಲ ಒಳ್ಳೇದು, ನಾನು ಹಾಗಾಗಿ ಯಾವಾಗಲೂ ಕುಡಿತೇನೆ ಅಂತ ಹೇಳಿದರು.
ಓ ಓ
ನಾನು ನೆನೆಸಿದ್ದದು ತಂಪು ಅಂತ ಹಾಕಿದ್ದಂತ ನೆನೆಸಿದೆ.
ಹ್ಮ್
ನೀವು ದೊಡ್ಡ ಬಿಲ್ವಪತ್ರೆ ಆದರೆ ಎರಡೇ ಸಾಕು, ಇಷ್ಟು ದೊಡ್ಡ ಎಲೆ ಆದರೆ.
ಹ್ಮ್ ಹಾ ಹಾ
ಆದಷ್ಟು ನಾವು ಬಿಲ್ವಪತ್ರೆಯನ್ನು 3 ಎಲೆ ಇರುವುದನ್ನೇ ತೆಗಿಬೇಕು. ಯಾವುದಕ್ಕಾದ್ರೂ ದೇವರ ಪೂಜೆಗಾದರೂ ನಾವು ಯೂಸ್ ಮಾಡ್ತಿದ್ವಿ, ನಾವು ಬೇರೆ ಯಾವುದಕ್ಕೂ ಯೂಸ್ ಮಾಡೋದಿಲ್ಲ.
ಹ್ಮ್
ಆದರೆ ಈಗೆಲ್ಲರೂ ದೇವರ ಪೂಜೆಗೆ ಹಾಕಿದ ಬಿಲ್ವಪತ್ರೆಯನ್ನು ತಗೊಳ್ತಾರೆ, ಹೀಗೆ ಎಣ್ಣೆ ಮಾಡಲಿಕ್ಕೆ ಎಲ್ಲ ತಗೊಳ್ತಾರೆ.
ಹ್ಮ್ ಹೌದೌದು.
ಮತ್ತೆ ಶುಗರ್ ಪೇಷಂಟಿನವರು ಈ ಬಿಲ್ವಪತ್ರೆ ಎಲೆ ಚಿಗುಳನ್ನು 42 ದಿವಸ ತಿಂತಾರೆ, ಇಷ್ಟು ಸಣ್ಣ ಚಿಗುಳನ್ನು ಶುಗರ್ ಪೇಷಂಟಿನವರು.
ಹ್ಮ್ ಹ್ಮ್ ಓ ಹ್ಮ್ ಹ್ಮ್ ಹ್ಮ್
ಈ ದೊಡ್ಡ ಎಲೆ ಆದರೆ 2, ಚಿಕ್ಕ ಎಲೆ ಆದರೆ ಒಂದು 4 ಹಾಕಬೇಕು.
ಹ್ಮ್ ಹ್ಮ್
ನಾನೀಗ ಚಿಕ್ಕ ಎಲೆ ಮತ್ತು ಒಂದು ದೊಡ್ಡ ಎಲೆ ತಗೊಂಡಿದ್ದೇನೆ.
ಹ್ಮ್
ಅಂದರೆ ಇದರಲ್ಲಿ ಸತ್ವ ಜಾಸ್ತಿ ಇರ್ಬೋದು, ಹಾಗಾಗಿ.
ಹ್ಮ್
ಮತ್ತೆ ಗರಿ, ಇದು ಗರ್ಗ
ಗರ್ಗ. ಗರ್ಗ ಒಂದೊಂದು ಮುಷ್ಟಿ ಉಂಟಲ್ಲ, ಸ್ವಲ್ಪ, ಮತ್ತೆ ಒಂದೆಲಗ.
ಒಂದು ಮುಷ್ಟಿ ಗರ್ಗ ಸರಿಯಾಗಿ ಹಾಕ್ಬೋದು. ಮತ್ತೆ ಒಂದೆಲಗ, ಒಂದೆಲಗು ಹಾಗೆ ನಮಗೆ ಒಂದು ಇಷ್ಟು ಒಂದು ಮುಷ್ಟಿ.
ಹ್ಮ್ ಹ್ಮ್
ಮತ್ತೆ ಬೇಕಾದರೆ ಬೇವು ಸೊಪ್ಪು ಹಾಕ್ಬೋದು,
ಹ್ಮ್ ಕರಿಬೇವಿನ ಸೊಪ್ಪು.
ಕರಿಬೇವು ಸೊಪ್ಪು. ಅದನ್ನೆಲ್ಲ ಹೀಗೆ ಮಾಡಿ ಸಣ್ಣ ಹೆಚ್ಚಬೇಕು.
ಗ್ರೈಂಡ್ ಕೂಡ ಮಾಡ್ಬೋದು ಮಿಕ್ಸಿಯಾಗಿ, ಅದಕ್ಕಿಂತ ಎಫೆಕ್ಟಿವ್ ಈ ತರ ಜಜ್ಜಿದ್ರೆ.
ಎಫೆಕ್ಟಿವ್ ಇದನ್ನು ನಾವು ಹೀಗೆ ಎಲ್ಲ ಯಾವುದೇ ಇದನ್ನು ಜಜ್ಜಿ ಮಾಡಿದರೆ ಒಳ್ಳೆಯದು. ಎಣ್ಣೆ ತೆಗಿಲಿಕ್ಕೆ
ಹ್ಮ್
ನೀವು ಇದರಲ್ಲಿ ರಸ ಬರೋದಿಲ್ಲ ಅಂತ ನೆನೆಸ್ಬೇಕು ಅಂತಿಲ್ಲ, ಯಾಕೆ ಇದು ಹೀ ಜಜ್ಜಿ ಅದಕ್ಕೆ ಹಾಕುವಾಗ ರಸ ಬರ್ತದೆ.
ಹ್ಮ್
ಎಲ್ಲಾದರೂ ಬೇಸಿಗೆ ಕಾಲದಲ್ಲಿ ನೀವು ಮಾಡ್ತಿದ್ರೆ ಸ್ವಲ್ಪ ನೀರು ಹಾಕ್ಬೋದು, ಆ ನೀರು ಎಣ್ಣೆಯಲ್ಲಿ ಬಿಸಿ ಮಾಡುವಾಗ ಆರಿ ಹೋಗ್ತದೆ.
ಹಾಕ್ಬೋದು, ಆರಿ ಹೋಗ್.
ಕರಿಬೇವಿನ ಸೊಪ್ಪು ಹಾಗೆ, ಎಳೆ ಚಿಗುಳು ತಿಂದರೆ BP ಶುಗರ್ನವರಿಗೆ ಭಾರಿ ಒಳ್ಳೆಯದು.
ಹ್ಮ್
ಬಿಲ್ವಪತ್ರೆ ಮಾತ್ರ ಖಾಲಿ ಹೊಟ್ಟೆಗೆ ತಿಂದರೆ ನಾಲಿಗೆಲ್ಲ ಸ್ವಲ್ಪ ದಪ್ಪ ದಪ್ಪ ಆಗ್ತದೆ.
ಹೌದಾ?
ಅದು ಅಂದರೆ ಸ್ವಲ್ಪ ಖಾರ ಅಲ್ಲ ಅದು, ಅದು ತಿಂದು ನೀ ವೀಳ್ಯದಲ್ಲಿ ತಿಂದಾಗೆ ದಪ್ಪ ಅಂದರೆ ಕನರ್ ಕನರ್ ಆಗ್ತದೆ.
ಕನ್ನರ್ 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 ಕನ್ನರ್
ನಾವು ಮತ್ತೆ ಚಹಾ ಕುಡಿಯುವಾಗ ಸ್ವಲ್ಪ ದಪ್ಪ ದಪ್ಪ ಆದಾಗ ಆಗ್ತದೆ.
ಇಷ್ಟ ಗುದ್ದಬೇಕಾದ್ರೆ ರಸ ಬರುವಷ್ಟು.
ರಸ ಬರುವಷ್ಟು ತೊಂದರೆ ಇಲ್ಲ. ಇದೆ ನೋಡಿ ಈಗ ಸರಿಯಾಗಿ ಇವತ್ತೀಗ ರಸ ಬರಲಿಕ್ಕಿಲ್ಲ,
ಹ್ಮ್ ಹೌದು, ಅದ್ರ ಅಂದ್ರೆ ರಸ ಬರ್ತದೆ ಅದು.
ಅಂದರೆ ಅದರಲ್ಲಿ ಮತ್ತೆ ಬರ್ತದೆ, ಎಣ್ಣೆಗೆ ಬಿಡ್ತದೆ ಅದು.
ಇಷ್ಟು ಜಜ್ಜಿದ್ರೆ ಎಣ್ಣೆಗೆ ಬಿಡ್ತದೆ.
ದಾಸವಾಳದ ಹೂ ಮಾತ್ರ ತೆಗೀರಿ, ಇದು ಕುಸುಮ ತೆಗಿಬೇಕು.
ಅದರ ಇದು
ಇದನ್ನು ಇನ್ನೂ ಸ್ವಲ್ಪ ಜಜ್ಜಿದ್ರೆ ಏನು ತೊಂದರೆ ಇಲ್ಲ, ಇಷ್ಟೇ ಸಾಕಿದು.
ಹ್ಮ್
ನೀರು ಇದಕ್ಕೆ ಇದರಲ್ಲಿ ರಸ ಬಿಡಲಿಕ್ಕೆ ಅಂತ ಇಲ್ಲ, ನಾನು ನೀರು ಹಾಕಲಿಲ್ಲ.
ಹ್ಮ್
ನೀವು ಅಂದಾಜಿಗೆ ಇದು ಮುಳುಗುವುದಕ್ಕಿಂತ ಸ್ವಲ್ಪ ಮೇಲೆ ಬೇಕು ಎಣ್ಣೆ, ತೆಂಗಿನ ಎಣ್ಣೆ, ಪ್ಯೂರ್ ತೆಂಗಿನ ಎಣ್ಣೆ ಆದರೆ ಒಳ್ಳೆಯದು.
ಎಣ್ಣೆ. ಹ್ಮ್ ಸಾಕು.
ನೋಡಿ,
ಇದು ಎಷ್ಟು ಸರಿ ಕುದಿಬೇಕಲ್ವಾ?
ಸರಿ ಕುದಿಬೇಕು. ಸರಿ ಕುದಿದಾಗ ಒಂದು ಇದು ಸೊಪ್ಪು ಹೀಗೆ ನಾವು ಮುಟ್ಟುವಾಗ ಗರಿ ಗರಿ ಬರ್ತದೆ.
ಹ್ಮ್
ನೀವು ಬಿಲ್ಲಪತ್ರೆ ಸಿಕ್ಕಿದರೆ ಬಿಸಾಡಬೇಡಿ, ನಾಲ್ಕೆಲೆ ಇದ್ದರೂ ಅದನ್ನು ತುಪ್ಪದಲ್ಲಿ ಹುರಿದು ತಂಬುಳಿ ಮಾಡ್ಬೋದು.
ಹ್ಮ್ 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 ಹ್ಮ್
ನೀರಿಗೆ ಹಾಕಿದ ಬಿಲ್ಲಪತ್ರೆ ತಂಬುಳಿ, ಮತ್ತು ದಾಸವಾಳದ್ದು ಗೊಜ್ಜು ಅವತ್ತು ವಿಡಿಯೋ ಮಾಡಿ ಹಾಕಿದಾರಲ್ಲ,
ಹ್ಮ್
ಕೆಂಪು ದಾಸವಾಳ ಆಗ್ತದೆ. ಮತ್ತು ಮೊದಲು ಈಗೆಲ್ಲ ಇಲ್ಲ ದಾಸವಾಳ, ಮುದ್ದೆ ದಾಸವಾಳ ಪಿಂಕ್ ಕಲರಿಂದು, ಅದನ್ನು ನಮ್ಮ ತಾಯಿ ಮನೆಯಲ್ಲಿ ತುಂಬ ಗೊಜ್ಜು ಯಾವಾಗಲೂ ಮೊಸರು ಹಾಕಿ ಗೊಜ್ಜು, ಪಿಂಕ್ ಇದು ದಪ್ಪ ಎಲೆಯದು, ನಾವು ಅಜ್ಜಿ ದಾಸವಾಳ ಹೇಳುದು ಅದಕ್ಕೆ.
ಪಿಂಕಿಂದು ದಪ್ಪ ದಪ್ಪ. ಅದೊಂದು ದೇವರಿಗೆ ಯಾವಾಗಲೂ ಅದೇ ತುಂಬಾ ಹೂವು ಆಗ್ತದಲ್ಲ ಅದು.
ಆ ಪೂಜೆಗೆ ಅದರಲ್ಲಿ ತುಂಬ ಹೂವಾಗ್ತದೆ. ಮತ್ತು ಅದು ಅದರಲ್ಲಿ ಯಾವಾಗಲೂ ಮಾಡ್ತಾಯಿದ್ರು ನಮ್ಮ ತಾಯಿ ಮನೆಯಲ್ಲಿ. ಕೆಂಪು ದಾಸವಾಳದ್ದು ನಾವು ಮಾಡಿದ್ದು ಕಡಿಮೆ, ಅದು ಒಳ್ಳೆದಾಗ್ತದೆ ಮಾತ್ರ. ನೋಡಿ ಈಗ ಆಗ್ತಾ ಬಂತು, ಕಲರ್ ಚೇಂಜ್ ಆಯಿತು ನೋಡಿ, ಹಸಿರು ಹಸಿರು ಬಂತು ಇದು.
ಇವನ್ ಅದೆಲ್ಲ ಸಾಲಿಡ್ ಎಲ್ಲ ಸ್ವಲ್ಪ ಕಪ್ ಕಪ್ ಆಗ್ತಾ ಇದೆ.
ಹಾಂ, ಕಪ್ಪು ಕಪ್ಪಾಯಿತು. ನಾವು ಸ್ವಲ್ಪ ಕಡಿಮೆ ಆದರೂ ತೊಂದರೆ ಇಲ್ಲ, ಜಾಸ್ತಿ ಆಗಬಾರ್ದಂತೆ. ಯಾಕೆಂದರೆ ಅದು ತಲೆಗೆ ಹಾಕಿದರೆ ಕೂದಲು ಉದುರುದೆಲ್ಲ ಆಗ್ತದೆ. ಮಕ್ಕಳಿಗಾದರೂ ನಮಿಗಾದರೂ ಅದು ಒಳ್ಳೇದಲ್ಲ ಹೇಳ್ತಾರೆ. ಮೊದಲು ನಮ್ಮ ತಾಯಿ ಎಲ್ಲ ಹೇಳಿಕೊಂಡಿದ್ರು, ಸ್ವಲ್ಪ ಕಡಿಮೆ ಆದರೆ ಏನಾಗೋದಿಲ್ಲ, ತುಂಬ ಶೀತ ಆಗೋರಿಗೆ ಇದೇ ಎಣ್ಣೆ ಒಳ್ಳೆಯದು.
ಹ್ಮ್
ಅಂದರೆ ಒಂದೆಲಗ ಮತ್ತು ಗರ್ಗಾಲ ಸ್ವಲ್ಪ ತಂಪು ಜಾಸ್ತಿ, ಅದಕ್ಕೆ ಗರಿಕೆ ಬಿಲ್ವಪತ್ರ ಅದೆಲ್ಲ ಉಷ್ಣ.
ಹ್ಮ್ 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 ಸೊ ಅವರು ಈ ಎಣ್ಣೆಯನ್ನು ಯೂಸ್ ಮಾಡಬೇಕು.
ಈ ಎಣ್ಣೆಯನ್ನು ಯೂಸ್ ಮಾಡಿದರೆ ಒಳ್ಳೆಯದು. ಅಂದರೆ ದಾಸವಾಳವು ತಂಪು, ಹಾಗೆಲ್ಲ ಸಮಸ್ಯೆ ಶೀತೋಷ್ಣ ಅಂತ ಹೇಳ್ತಾರಲ್ಲ ಅದಕ್ಕೆ.
ಹ್ಮ್ ಹೌದೌದು.
ನೋಡಿ, ಆದಷ್ಟು ನಾವು ಹೀಗೆ ಮಾಡಿಕೊಂಡ್ಬೇಕು, ಅಂದರೆ ಎಲ್ಲ ಬೇಯಬೇಕದು.
ಹ್ಮ್ ಹ್ಮ್
ಸಣ್ಣ ಉರಿಯಲ್ಲಿ ಬೇಯಿಸಿ ಆಯ್ತು. ನಾವು ಆಫ್ ಮಾಡಿದ ಮೇಲೆ ಹೀಗೆ ತೊಳೆಸ್ತಾ ಬೇಕು, ಇಲ್ಲದಿದ್ದರೆ ಕಾದೋಗ್ತದೆ, ಸೀದೋಗ್ತದೆ ಅದು.
ಹ್ಮ್ ಪರಿಮಳ ಬರ್ತಾ ಇದೆ.
ಇದು ತುಂಬ ಪರಿಮಳದ ಎಣ್ಣೆ.
ಒಳ್ಳೆ ಪರಿಮಳ ಬರ್ತಾ ಇದೆ.
ಇದು ನಿಮಗೆ ಆಗ್ಬೋದು ಅಂತಾದರೆ ರಾತ್ರಿ ಮಲಗುವಾಗ ಹಾಕಿ ಬೆಳಗ್ಗೆ ತೊಳೆದ್ರು ಏನು ತೊಂದರೆ ಇಲ್ಲ. ಅಂದರೆ ಇದು ಶೀತ ಆಗಲಿಕ್ಕಿಲ್ಲ,
ಹ್ಮ್ ಹೌದು, ಮತ್ತೆ ಒಳ್ಳೆ ನಿದ್ದೆ ಬರ್ತದಲ್ಲ.
ನಿದ್ದೆ ಬರ್ತದೆ. ಇದು ನಿದ್ದೆಗೆ ತುಂಬ ಒಳ್ಳೆ ಮದ್ದು.
ಇನ್ನೊಂದು ಬಿಳಿ ಬಟ್ಟೆಯಲ್ಲಿ ಸೋಸ್ಬೇಕಲ್ಲ ಮತ್ತೆ.
ಬಿಳಿ ಬಟ್ಟೆ ತಕ್ಕೊಂಡು ಹೀಗೆ ಚಂದ
ಇದನ್ನ ಒಂದು ದಿನಕ್ಕೊಂದ್ಸತಿ ಹಾಕಿದ್ರೆ ಆಯ್ತಲ್ಲ?
ದಿನಕ್ಕೊಂದ್ಸಲ ನೀವು ಹಾಕಿದ್ರೆ ಆಗ್ತದೆ ಅಂತ ರಾತ್ರಿ ಒಂದು 2 ಡ್ರಾಪ್ ಹಾಕಿ ಮಲಗಿದ್ರೆ ಬೆಳಗ್ಗೆ ಸ್ನಾನ ಮಾಡುವಾಗ ಹೋಗ್ತದೆ.
ಒಳ್ಳೆ ಪರಿಮಳ ಆಗಿದೆ ಎಣ್ಣೆ ಅತ್ತೆ ಮಾಡಿದ್ದು, ಫ್ರೆಶ್ ಇದೆ. ಅದನ್ನ ಈ ಥರ ತಲೆಗೆ ಹಾಕಿದ್ರೆ ಒಳ್ಳೆ ನಿದ್ದೆ ಬರ್ತದೆ ಅಲ್ವಾ ಮಯ್ಯ? Thank you so much for watching this video. ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗಾಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಇದರ ಉಪಯೋಗವನ್ನು ಪಡೆದುಕೊಳ್ಳಿ. Bye, love you, take care.